ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಪಟ್ಟಣದಲ್ಲಿ ಭಗತ್ ಸಿಂಗ್ ಯುವಕ ಮಂಡಳಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ಭಗತ್ ಸಿಂಗ್ ಯುವಕ ಮಂಡಳಿ ಎಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ಬೃಹತ್ ರಕ್ತದಾನ ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಸೋಮವಾರ ಹಮ್ಮಿಕೊಳ್ಳಲಾಯಿತು. ನಾಡಿನ ಖ್ಯಾತ ನೇತ್ರತಜ್ಞ ಹಾಗೂ ವಿಜಯಪುರ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮುಖ್ಯಸ್ಥರಾದ ಡಾಕ್ಟರ್ ಪ್ರಭುಗೌಡ್ ಲಿಂಗದಳ್ಳಿಯವರು ಶಿಬಿರವನ್ನು ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಖಾತ್ಕೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಹಿಸಿದರು. ಈ ಸಂದರ್ಭದಲ್ಲಿ ಸುಮಾರು ಮೂವತ್ನಾಲ್ಕು ದಾನಿಗಳು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು. ಸುಮಾರು ನೂರ ಅರವತ್ತು ಜನರು ನೇತ್ರ ತಪಾಸಣೆ ಮಾಡಿಸಿಕೊಂಡರು. ಇದರಲ್ಲಿ ನಲವತ್ತೆರಡು ಜನರನ್ನು ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಟ್ಟಣದ ಗಣ್ಯಮಾನ್ಯರು, ಪುರಸಭೆ ಸದಸ್ಯರು, ಭಗತ್ ಸಿಂಗ್ ಯುವಕ ಮಂಡಳಿಯ ಪದಾಧಿಕಾರಿಗಳು, ಅನುಗ್ರಹ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಶಿಬಿರಾರ್ಥಿಗಳು ಇದ್ದರು. ವರದಿಗಾರರು ದೇವು ಕೊಂಚುಬಾಳ್, ತಾಳಿಕೋಟೆ.
ಸರ್, ಇಲ್ಲಿ ನೋಡ್ರಿ ಸರ್.
ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರದ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಹಿರಿಯರಾದಂಥ ಕಾರ್ಚಿ ಸರ್ ಅವರೇ, ಅಗರ್ವಾಲ್ ಸರ್ ಅವರೇ, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಡಾಕ್ಟರ್ ನಜೀರ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವಂಥ ಯಾವತ್ತು ಭಗತ್ ಸಿಂಗ್ ಯುವಕ ಮಂಡಳಿ ಎಲ್ಲ ಯುವ ಮಿತ್ರರೇ, ಇವತ್ತು ಗಜಾನನನ್ನ ನಾವೆಲ್ಲ ಆರಾಧಿಸ್ತೇವೆ. ಜೀವನದಲ್ಲಿ ಬರುವ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿ ನಾವು ಪಡುವಂಥ ಒಂದು ಪರಿಶ್ರಮಕ್ಕೆ ಉತ್ತಮ ಫಲ ಸಿಗಲಿ ಅಂತ ಹೇಳಿ ಆತನನ್ನು ಪ್ರತಿಷ್ಠಾಪನೆ ಮಾಡಿಸಿ ಆತನಿಗೆ ದಿನನಿತ್ಯ ಪೂಜೆ ಮಾಡ್ತಾ ಆತನ ಒಂದು ಕೃಪಾಶೀರ್ವಾದಕ್ಕಾಗಿ ನಾವೆಲ್ಲರೂ ಈ ಒಂದು ಉತ್ಸವವನ್ನು ಮಾಡ್ತೇವೆ. ಆದರೆ ಇವತ್ತು ಭಗತ್ ಸಿಂಗ್ ಯುವಕ ಮಂಡಳಿ ಮಾಡಿದಂಥ ಒಂದು ಕಾರ್ಯ ಬಹಳ ಶ್ಲಾಘನೀಯವಾದದ್ದು. ಕೇವಲ ಪೂಜೆ ಮಾಡಿ ಪ್ರಸಾದ ಸೇವನೆ ಮಾಡಿದರೆ ಅದಕ್ಕೊಂದು ಅರ್ಥ ಇರಲ್ಲ. ನಮ್ಮ ಸಮಾಜದಲ್ಲಿರುವಂತಹ ಯಾರು ನಿರ್ಗತಿಕರಿದ್ದಾರೆ ಅವರಿಗೆ ಒಂದು ಸಹಾಯ ಮಾಡುವ ಒಂದು ನಿಟ್ಟಿನಲ್ಲಿ ತಾವು ಹಮ್ಮಿಕೊಂಡಂತಹ ಈ ಒಂದು ಆರೋಗ್ಯ ಶಿಬಿರ ಬಹಳ ವಿಶೇಷವಾದದ್ದು. ಸ್ವತಃ ಎಲ್ಲ ಗಜಾನನ ಯುವಕ ಮಂಡಳಿಯವರು ತಾವೇ ಮುಂದಾಗಿ ಬಂದು ರಕ್ತದಾನ ಮಾಡ್ತಾ ಇರೋದು ಬಹಳ ಶ್ಲಾಘನೀಯ. ಇದು ಕೋಟಿ ಕೊಟ್ಟರು ಸಿಗಲಾರ್ದಂತ ಒಂದು ವಸ್ತು. ನನ್ನ ಹತ್ರ ಕೋಟಿ ರೂಪಾಯಿದ ಒಂದು ಬಾಟ್ಲಿ ರಕ್ತ ತಯಾರು ಮಾಡಿಕೊಟ್ರಂದ್ರೆ ಸಾಧ್ಯ ಇಲ್ಲ. ಅದನ್ನು ನಾವು ಸ್ವ ಇಚ್ಛೆಯಿಂದ ಕೊಟ್ಟಾಗ ಮಾತ್ರ ಅದನ್ನು ನಾವು ಕೊಡ್ಲಿ ಮತ್ತೊಬ್ಬರಿಗೆ ಜೀವ ಉಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಸಾಕಷ್ಟು ನಿದರ್ಶನಗಳನ್ನು ನಾವು ತಾಳಿಕೋಟೆ ಪಟ್ಟಣದಲ್ಲಿ ನೋಡ್ತಾ ಇರ್ತೇವೆ. ಇದು ಇಲ್ಲಿ ವಿಶೇಷವಾಗಿದ್ದರೂ ಸಹ ಹಿಂದೆ ನಮ್ಮ ಕಾರ್ಶಿ ಡಾಕ್ಟರ್ಸ್ ಅವರು ಸಾಕಷ್ಟು ಇಂಥ ಶಿಬಿರಗಳನ್ನು ನಡೆಸಿ ತಾಳಿಕೋಟೆ ಅಂದ್ರೆ ರಕ್ತದಾನಕ್ಕೆ ಬಹಳ ಪ್ರಸಿದ್ಧಿ. ಬಿಜಾಪುರದಾಗ ಯಾವ ಬ್ಲಡ್ ಬ್ಯಾಂಕಿಗೆ ಹೋಗಿ ಕೇಳಿದ್ರು ನಾವು ತಾಳಿಕೋಟೆ ಕ್ಯಾಂಪ್ ಮಾಡ್ತೀವಿ, ಅಲ್ಲಿ ಒಂದು ನೂರು ಬಾಟ್ಲಿ ಸಿಗ್ತಾವ ಅಂತ ಹೇಳಿ ಹೇಳ್ತಿರ್ತಾರೆ. ಹಾಗಾಗಿ ತಾಳಿಕೋಟೆ ಜನ ಬಹಳ ಉದಾರ ಗುಣದವರು. ಹಾಗಾಗಿ ತಾವೆಲ್ಲರೂ ಇಂತಹ ಸೇವೆಗಳನ್ನ ಬಡ ಜನರಿಗಾಗಿ ಮತ್ತು ಯಾರು ಅವಶ್ಯಕತೆ ಅಂತವರಿಗೆ ಜೀವ ಉಳಿಸುವಂತ ಇಂತಹ ಒಂದು ಶಿಬಿರಗಳು ಮೇಲಿಂದ ಮೇಲೆ ಆಗ್ತಾ ಇರಲಿ. ಇದರ ಜೊತೆಗೆ ತಾವೆಲ್ಲ ತಾಳಿಕೋಟೆ ಅಂದ್ರೆ ಮೊದಲು ಕೆಟ್ಟ ನೀರಿಲ್ಲಾರ್ದು, ಅಲ್ಲಿ ನೆಳ್ಳ ಇಲ್ಲ ಅಂತ ಅಂತಿದ್ರು. ಈಗ ನೀರು ಬಂದೈತಿ, ನೆರಳು ಜಾಸ್ತಿ ಆಗೈತಿ. ಪ್ರತಿ ಓಣಿ ಓಣಿಲಿಯೂ ಸಹ ಹಸಿರು ಕಾಣಿಸ್ತಾ ಇದೆ. ಅದಕ್ಕೆ ಇಲ್ಲಿನ ಎಲ್ಲ ಏನು ಸಂಬಳ ಇದು ವ್ಯಾಪಾರ ಮಾಡ್ತಿದಾರ, ಯಾರು ನೌಕರಿ ಮಾಡ್ತಿದಾರೆ, ಎಲ್ಲರೂ ಕೈ ಜೋಡಿಸಿ ನಮ್ಮ ಊರು ಹಸಿರಾಗ್ಬೇಕಂತ ಹೇಳಿ ಇವತ್ತು ಹಸಿರುಗೊಳಿಸ್ತಾ ಇದ್ದಾರೆ. ಬಹಳ ಶ್ಲಾಘನೀಯವಾದದ್ದು. ಅದೇ ರೀತಿ ಆರೋಗ್ಯಕ್ಕೆ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಸ್ವಚ್ಛತೆಗೆ ಒಂದು ಆದ್ಯತೆಯನ್ನು ನೀಡಿ ಮುಂಬರುವ ದಿನಗಳಲ್ಲಿ ನಗರ ಸ್ವಚ್ಛತೆಯನ್ನು ಸಹ ನಾವು ಒಂದು ಯೋಜನೆಯನ್ನು ಹಾಕಿಕೊಂಡು ಆ ಒಂದು ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ಈ ಒಂದು ಶಿಬಿರದಲ್ಲಿ ಅನುಗ್ರಹ ಸಂಸ್ಥೆಗೆ ಒಂದು ಅವಕಾಶವನ್ನು ನೀಡಿ ಇಲ್ಲಿರುವಂತಹ ಹಿರಿಯರಿಗೆ ಆ, ದೃಷ್ಟಿದಾನದ ಒಂದು ಕೆಲಸಕ್ಕೆ ನಮ್ಮನ್ನ ಅವಕಾಶ ಮಾಡಿಕೊಟ್ಟಿದ್ದಂಥ ಎಲ್ಲ ಭಗತ್ ಸಿಂಗ್ ಯುವಕ ಮಂಡಳಿಯ ಸನ್ಮಿತ್ರರಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.